ಧ್ರುವರಾಜ್ ಅವರೇ, ಈಗ ಪಪ್ಪಾಯ ಎಲ್ಲಿ ಕಳಿಸ್ತಾ ಇದ್ದೀರಾ ನೀವು ಇವಾಗ?
ಜಮ್ಮು ಕಾಶ್ಮೀರ ಹೋಗುತ್ತೆ.
ಜಮ್ಮು ಕಾಶ್ಮೀರ. ಓಕೆ. ಇದು ಎಷ್ಟು ಗಾಲಿ ಲಾರಿ, ಎಷ್ಟು ಟನ್ ನಡೆಯುತ್ತೆ ಇದು?
ಇದು ಆರ್ಗಲ್ಲಿ tyre.
Six wheel lorry. Okay, ಎಷ್ಟು ಟನ್ ನಡೆಯುತ್ತೆ?
ಹಾಂ, ಹನ್ನೆರಡು ಟನ್ ನಡೀತು.
ಹನ್ನೆರಡು ಟನ್.
ಹಾಂ, ಹನ್ನೆರಡು ಹದಿಮೂರು ಹಾಕಿದ್ರು ಓಕೆ ನಡೀತೆ ಒಂದೊಂದು ಗಾಡಿ.
ಓಕೆ, ಇದು ಜಮ್ಮು ಕಾಶ್ಮೀರಕ್ಕೆ ಹೋಗಕ್ಕೆ ಎಷ್ಟು ದಿವಸ ತಗೊಳುತ್ತೆ?
ಐದು ದಿನಕ್ಕೆ ಹೋಗ್ತಾರೆ.
ಐದು ದಿವಸಕ್ಕೆ ಹೋಗ್ತಾರಾ? ಓಕೆ. ಇದು ಕೀಪಿಂಗ್ ಕ್ವಾಲಿಟಿ ಯಾವ ತರ ಇರೋದು ಕೇಳ್ತೀರಾ ನೀವು? ಪಟ್ಟೆಯಲ್ಲಿ ಕೇಳ್ತೀರಲ್ವಾ ಕಟ್ ಮಾಡಿ?
ಪಟ್ಟಿನ ಅಂದ್ರೆ ಅದು ನಾಲ್ಕು ಪಟ್ಟಿ ಬಿಡ್ತೀವಿ, ಐದು ಪಟ್ಟಿ ನಾಲ್ಕು ಪಟ್ಟಿ, ಇನ್ನು ಮೂರು ಪಟ್ಟಿ ಎರಡು ಪಟ್ಟಿ ಲೈಟ್ ಪಟ್ಟಿ ಅಂದರ್ ಪಟ್ಟಿ ಅಂದರ್ ಲಾಲ ಅಂತ ಬರ್ತದೆ, ಅದನ್ನ ಆ ಸರ್ ಆ ಥರನೂ ಮಾಡ್ತೀವಿ.
ಹಾ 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 ಮಾಡ್ತೀರಾ.
ಹಾಂ,
ಓಕೆ, ನೀವು ಮಾರ್ಕೆಟಿಂಗ್ ಎಲ್ಲೆಲ್ಲಿ ಮಾಡ್ತೀರಾ ಜಾಸ್ತಿ?
ನಾವು ಜಾಸ್ತಿ ಪಂಜಾಬು, ಡೆಲ್ಲಿ ಜಾಸ್ತಿ.
ಹಾ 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 ನಿಮ್ಗೆ ಹೆಂಗೆ ಕಾಂಟ್ಯಾಕ್ಟ್?
ಕಾಂಟ್ಯಾಕ್ಟ್ ಅಂದ್ರೆ ಎಲ್ಲ ನಮ್ದು ಇದು ಫೇಸ್ಬುಕ್ಕಿನಲ್ಲಿ ಎಲ್ಲ ಇದು ಪರಿಚಯ.
ಅಲ್ಲಿ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ನಾವು ಸುಮಾರು ಒಂದು ಹನ್ನೆರಡು ಹದಿಮೂರು ವರ್ಷ ಕಿಲೋಮೀಟರ್.
ಹನ್ನೆರಡು ಹದಿಮೂರು ವರ್ಷದಿಂದ ಮಾಡ್ತಾ ಇದ್ದೀರಾ. ಹಾ ಓಕೆ. ನಿಮಗೆ ಅಮೌಂಟ್ ಯಾವ ತರ ಹಾಕ್ತಾರ ಅವರು? ಮಾಲ್ ಹೋಗಿ ಅಲ್ಲಿ ತೂಕ ಆದ್ಮೇಲೆ ಹಾಕ್ತಾರ, ಯಾವ ತರ?
ಇಲ್ಲ ಇಲ್ಲ, ಅದು ಗಾಡಿ ಈಗ ಕಾಟ ಆದ್ಮೇಲೆ ಒಂದು ಮುಕ್ಕಾಲು ಪರ್ಸೆಂಟ್ ಹಾಕ್ತಾರೆ, ಉಳ್ಕಿದ್ದು ಒಂದು ಐವತ್ತು ಸಾವಿರ ಹಿಡ್ಕೊಂತಾರೆ.
ಹಾ ಹಾ ಓಕೆ.
ಆಮೇಲೆ ಖಾಲಿ ಆದ್ಮೇಲೆ ಉಳ್ಕಿದ ಅಮೌಂಟ್ ಹಾಕ್ತಾರೆ.
ಹ್ಮ್ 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 ಓಕೆ, ಈಗ ಪ್ರೆಸೆಂಟ್ ಏನ್ ರೇಟ್ ಐತೆ ಮಾರ್ಕೆಟ್?
ಪ್ರೆಸೆಂಟು ಏಳು ಎಂಟು ಒಂಬತ್ತರ ತನಕ ಐತೆ ಮಾಲಿನ ಮೇಲೆ.
ಓಕೆ, ನೀವು ಲೋಕಲ್ ಕಟಿಂಗ್ ಮಾಡಲ್ವಾ?
ಲೋಕಲ್ ಮಟ್ಟಲ್ ನಾವು ಹೋಗೋದಿಲ್ಲ.
ಲೋಕಲ್ ಮುಟ್ಟಲ್ಲ, ಎಲ್ಲ ಔಟ್ ಆಫ್ ಸ್ಟೇಟೇ ಹೋಗೋದು ನಿಮ್ಮ ಮಾಲು.
ಹಾಂ ಹಾಂ ಹಾಂ
ಓಕೆ, ನೀವು ರೆಡ್ ಲೇಡಿ ಪಂದ್ರ ನಂಬರ್ ಯಾವ್ದು ಜಾಸ್ತಿ ನೀವು ಇದು ಮಾಡೋದು?
ನಾವು ರೆಡ್ ಲೇಡಿನೂ ನಡೀತೈತೆ, ಪಂದ್ರ ನಂಬರು.
ಪಂದ್ರ ನಂಬರು ನಡೆಯುತ್ತೆ. ಆ, ನಿಮಗೆ ಈಗ ಸುತ್ತಮುತ್ತ ಇಲ್ಲೆಲ್ಲ ಬೆಳೆ ನೋಡ್ತಾ ಇದ್ರಲ್ಲ, ಈ ಪ್ರೆಸೆಂಟ್ ಯಾವ ತಳಿ ಚೆನ್ನಾಗಿ ಅನ್ಸುತ್ತೆ?
ಹಾಂ, ಪ್ರೆಸೆಂಟ್ ಈಗ ಹೇಳ್ಬೇಕಂದ್ರೆ ಎಲ್ಲ ಪಂದ್ರ ನಂಬರೇ ಚೆನ್ನಾಗಿ.
ಪಂದ್ರನೇಯ. ಹಾಂ ಓಕೆ. ಕೀಪಿಂಗ್ ಕ್ವಾಲಿಟಿ ನಿಮ್ಗೆ ಐದು ದಿವಸದವರೆಗೂ ಹಣ್ಣು ಸೇಫಾಗಿ ಹೋಗುತ್ತೆ.
ಹಾಂ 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 ಹಾಂ
ಹಾಂ ಓಕೆ. ಪ್ಯಾಕ್ ಮಾಡೋದು ಮೊದಲು ನ್ಯೂಸ್ ಪೇಪರ್, ಇಂಗ್ಲೀಷ್ ನ್ಯೂಸ್ ಪೇಪರಲ್ಲಿ ಮಾಡಿದ್ರೆ ಇದು ಯಾವ ಥರ ಕವರು, ಯಾವ ಥರ ಇದು ಪ್ಯಾಕಿಂಗ್ ಸ್ವಲ್ಪ ಹೇಳ್ರಿ.
ಇದು ಇದು ಇನ್ನೊಂದು ಅದೇ ಫ್ಯಾಕ್ಟ್ರಿ ಒಳಗೆ ಇದು ವೈಟ್ ಪೇಪರ್ ಅಂತಂದೇಳಿ ಅದನ್ನ ಈಗ ಸಪ್ರೇಟ್ ಇದು ಮಾಡಿದ್ದಾರೆ.
ಹಾಂ ಹಾಂ ಹಾಂ
ಇದರಲ್ಲಿ ವೈಟ್ ಪೇಪರ್ ಮಾಡಿದ್ರೆ ಈಗ ಶೈನಿಂಗ್ ಗೀನಿಂಗ್ ಎಲ್ಲ ಬರುತ್ತೆ.
ಓಕೆ.
ಅದಿದು ಈ ಇದು ಅಕ್ಷರ ಬಂದಿರ್ತತಲ್ಲ ಆ ಥರದ್ದಾದ್ರೆ ಇದು ಶೈನಿಂಗ್ ಕೆಟ್ಟೋಗ್ತತೆ ಅದು.
ಹಾಂ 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 ಅದ್ರ ಮೇಲೆ ಅಕ್ಷರ ಬೀಳುತ್ತೆ ನೆಂದು.
ಹಾ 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 ಹಾ
ಹಾಂ ಹಾಂ ಹಾಂ. ಈಗ ಇಷ್ಟಕ್ಕೊಂದು ನೀವು ಐದು ವರ್ಷದಿಂದ ಮಾಡ್ತಾ ಇದೀನಿ ಅಂತ ಹೇಳಿದ್ರಲ್ಲ ಬಿಸ್ನೆಸ್, ಯಾವ ಟೈಮಲ್ಲಿ ರೇಟ್ ಚೆನ್ನಾಗಿರುತ್ತೆ ಅನ್ಸುತ್ತೆ ನಿಮಗೆ? ಹಣ್ಣು ಯಾವ ಟೈಮಿಗೆ ಬಂದ್ರೆ ಒಳ್ಳೇದು ಅನ್ಸುತ್ತೆ?
ಅದು ಯಾವ ಟೈಮ್ ಅಂತಾನು ಹೇಳಕ್ಕಾಗಲ್ಲ.
ಓಕೆ.
ಅಲ್ಲಿ ಮಾಲು ಇದು ಮಹಾರಾಷ್ಟ್ರ ಮಾಲು, ತೆಲುಗು ಅದು ಆಂಧ್ರ ಮಾಲು ಏನಾನ ಕಮ್ಮಿ ಇತ್ತಂದ್ರೆ ಇಲ್ಲಿ ಈ ಹೆಚ್ಚು ಕಮ್ಮಿ ಒಂದ್ ಇಪ್ಪತ್ತೇಳು ಮೂವತ್ತು ರೂಪಾಯಿ ತನಕನೂ ರೇಟ್ ನಡೀತೈತೆ.
ಹಾ ಓಕೆ. ಹಾ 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 ಓಕೆ. ಈಗ ಲಾಸ್ಟ್ ಹೈಯೆಸ್ಟ್ ರೇಟ್ ಎಷ್ಟಿತ್ತು, ಯಾವಾಗಿತ್ತು, ಯಾವ ತಿಂಗಳಿತ್ತು, ಯಾವಾಗ ಏನಾರು ಐಡಿಯಾ ಆಯ್ತಾ?
ನಾನು ಒಂದು ಎರಡು ನಾಲ್ಕು ವರ್ಷದ ಹಿಂದೆ ಮಾಡಿದ್ದೆ ಮೂವತ್ತೆರಡು ರೂಪಾಯಿ ರಂಜಾನ್.
ಇಲ್ಲಿ ಸ್ಪಾಟಲ್ಲಿ ಮೂವತ್ತೆರಡು ರೂಪಾಯಿ, ಮೂವತ್ತೆರಡು ರೂಪಾಯಿ ಇಲ್ಲಿ ನೀನು ರೈತರಿಗೆ ಕೊಟ್ಟೆ ಕಟ್ ಮಾಡಿದ್ದೆ.
ಹಾ, ರಂಜಾನ್ನಲ್ಲಿ. ಹಾ, ಇಲ್ಲೇ ಇಲ್ಲೇ ರೈತರಿಗೆ ಕೊಟ್ಟು ಮಾಡಿ.
ಹಾ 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 ಲೋಯೆಸ್ಟ್ ಅಂದ್ರೆ ಅತಿ ಕಮ್ಮಿ ಅಂದ್ರೆ ಎಷ್ಟು ಕಟ್ ಮಾಡಿಯಾ?
ಏನು ಅತಿ ಕಮ್ಮಿ ಅಂದ್ರೆ ಮೂರು ರೂಪಾಯಿಂದ ಮಾಡಿದ್ದೆ.
ಮೂರು ರೂಪಾಯಿಂದನೂ ಮಾಡಿದಿರಾ? ಹಾ ಹಾ ಓಕೆ. ಈ ಪಪ್ಪಾಯ ಬೆಳೆಯಲ್ಲಿ ಸುತ್ತಮುತ್ತ ರೈತರೆಲ್ಲ ಬೆಳೀತಾರಲ್ಲ, ಪಪ್ಪಾಯದಲ್ಲಿ ಲಾಭ ಆಗುತ್ತಾ?
ಯಾರಿಗೆ ಆಗುತ್ತೆ, ಒಂದು ಕೆಲವು ಚೆನ್ನಾಗಿ ನೋಡ್ಕೊಂಡ್ರೆ ಆಗುತ್ತೆ, ಕೆಲವು ಚೆನ್ನಾಗಿ ನೋಡ್ಕೊಂಡ್ರಿಗೆ ಆಗಲ್ಲ.
ಆ ರೈತರಿಗೆ ರೈತರಿಗೆ ಹಾ ಒಟ್ಟಿಗೆ ಒಳ್ಳೆ ನಿರ್ವಹಣೆ ಮಾಡಿದ್ರೆ ಆಗುತ್ತೆ, ಆದಾಯ ಐತೆ.
ಹಾ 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 ಹಾ
ಹ್ಮ್ ಓಕೆ. ಹೈಯೆಸ್ಟ್ ಪಪ್ಪಾಯ ಎಷ್ಟು ಕೆಜಿ ಬಂದಿರೋ ನೋಡಿದ್ಯಾ? ಒಳ್ಳೆ ಚೆನ್ನಾಗಿ ಬೆಳೆದಿರೋ ಹೊಲಗಳೊಳಗೆ?
ನಾನು ಒಂಬತ್ತುವರೆ ಕೆಜಿ ತನಕ ನೋಡಿ, ಒಂಬತ್ತುವರೆ ಕೆಜಿ
ಹಾ, ಒಂಬತ್ತುವರೆ ಕೆಜಿ. ಸುಳ್ಳು ಹೇಳ್ತದ್ಯಾ ನಿಜ ಹೇಳ್ತದ್ಯಾ?
ಪ್ರಾಮಿಸ್.
ಚೆಕ್ ಮಾಡಿದ್ರಾ?
ವಸ್ತು ಹಾ ತೂಕ ಮಾಡಿ ಪೇಪರ್ಗೆಲ್ಲ ಹಾಕ್ಸಿದ್ವಿ ನಾವು.
ಹೊಸರು ಯಾವ ಊರಲ್ಲಿ ಬಂದಿತ್ತು?
ಹೊಸದುರ್ಗ.
ಒಂಬತ್ತುವರೆ ಕೆಜಿ ಒಂದು ಕಾಯಿ ಬಂದಿತ್ತು.
ಹಾ ಹಾ ಬಂದ್ರೆ ಅಲ್ಲ, ತೈವಾನ್ ಬಂದಿತ್ತು.
ಹಾ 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 ಓಕೆ. ಅದು ತೈವಾನ್ ಒಂಬತ್ತುವರೆ ಕೆಜಿ ಒಂದು ಕಾಯಿ. ಆ ಹೊಲ್ದಾಗೆಲ್ಲ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಚೆನ್ನಾಗಿ ಬಂದಿತ್ತಾ?
ಒಂಬತ್ತು. ಹಾ, ಆಲ್ಮೋಸ್ಟ್ ಎಲ್ಲ ಬಹಳ ಚೆನ್ನಾಗಿ.
ಓಕೆ. ಈಗ ಈ ಲೋಡ್ ಆಗೈತಲ್ಲ, ಇವು ಒಂದು ಮೀಡಿಯಂ ಕೆಜಿ ಅಂದ್ರೆ ಎಷ್ಟು ಕೆಜಿ ಬರ್ತದವ ಇವೆಲ್ಲ ನಿನ್ನ ಅಂದಾಜು?
ಇದ್ರ ಮೀಡಿಯಂ ಅಂದ್ರೆ ಒಂದ್ ಎರಡ್ ಟನ್ ಇರುತ್ತೆ ಅಷ್ಟೇ.
ಎರಡು ಟನ್ ಇರುತ್ತೆ ಅಲ್ಲ? ಒಂದ್ ಒಂದ್ ಕಾಯಿ ಎಷ್ಟು ತೂಕ ಬರುತ್ತೆ?
ನಿಂತದ್ದೆಲ್ಲ ಒಂದ್ ಕಾಯಿ ಮೂರು ಮೂರುವರೆ ಕೆಜಿ ತನಕನೂ ಬರುತ್ತೆ.
ಮೂರು ಮೂರುವರೆ ಕೆಜಿ ಅದಾವೆ ಅವರೇಜ್.
ಹಾ ಹ್ಮ್.
ಹಾ ಓಕೆ. ನೀವು ಈ ನಿಮ್ದು ಚಿತ್ರದುರ್ಗ ಅಲ್ವಾ? ಈ ಚಿತ್ರದುರ್ಗ ಸುತ್ತಮುತ್ತ ಯಾವ್ಯಾವ ತಾಲೂಕು ಎಲ್ಲೆಲ್ಲಿವರೆಗೂ ಹೋಗಿ ನೀವು ಕಟ್ ಮಾಡ್ಕೊಂಡ್ ಬಂದಿದ್ರ ಪಪ್ಪಾಯನ?
ನಾವ್ ಇಡೀ ಆಲ್ ಇಂಡಿಯಾ, ಕರ್ನಾಟಕ, ಇದು ಹೆಚ್ಚು ಕಮ್ಮಿ ಮಹಾರಾಷ್ಟ್ರ, ಆ, ಕರ್ನಾಟಕ ಅಂಡ್ ಇದು ಆ, ಆಂಧ್ರ ಪ್ರದೇಶ ಅಂಡ್ ಇದು ತಮಿಳ್ನಾಡು.
ಹಾ ಹಾ ಎಲ್ಲ ಕಡೆ ಕಟ್ ಮಾಡಿದ್ರಾ? ಎಲ್ಲ ಕಡೆ ಕಟ್ ಮಾಡಿದ್ರಾ?
ಹಾ, ಇಲ್ಲ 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 ಇಲ್ಲ.
ಬರೀ ಇಲ್ಲೊಂದೇ ಅಲ್ಲ, ಲೋಕಲ್ ಅಲ್ಲ, ಎಲ್ಲ ಕಡೆನೂ ಹೋಗ್ತೀರಾ?
ಹಾ,
ಹಾ ಓಕೆ. ಅಣ್ಣ, ಮೊದ್ಲಿಂದನೂ ಪಪ್ಪಾಯನ ಬಿಸ್ನೆಸ್ ಮಾಡ್ತಾ ಇದೀರಾ?
ಹೌದು.
ಓಕೆ. ನಿಮ್ಗೆ ಇದನ್ನೆಲ್ಲ ಯಾರು ಹೇಳ್ಕೊಟ್ರು ಪಪ್ಪಾಯ ಬಿಸ್ನೆಸ್? ನಿಮ್ಮೂರಲ್ಲಿ ಯಾರು ಮಾಡ್ತೀರಾ? ನಿಮ್ಮ ಅಪ್ಪಾಜಿ, ನಿಮ್ಮ ಅಣ್ಣ ತಮ್ಮ, ಫ್ರೆಂಡ್ಸು?
ಇಲ್ಲ ಇಲ್ಲ ಇಲ್ಲ, ಅದು ನಮ್ಮೂರಲ್ಲಿ ಯಾರೋ ದುರ್ಗದಿಂದ ಚಿತ್ರದುರ್ಗದಿಂದ ಫಸ್ಟ್ ಇಂದ ಮಾಡ್ತಿದ್ರು.
ಹಾ ಹಾ
ಆಮೇಲೆ ನಮ್ಮೂರಾಗ ಇಬ್ಲ ರುಟ್ಕೊಂಡ್ರು.
ಹಾ ಹಾ
ಆಮೇಲೆ ಇದು ನಾವು ಅವ್ರಿಗೆಲ್ಲ ಅವ್ರ ಇವ್ರಿಗೆಲ್ಲ ಚಿತ್ರದುರ್ಗದವ್ರು ಪ್ರದೀಪ್ ಅಂತ ಹೇಳಿ ಅವ್ರ ಕೆಲ್ಸಕ್ಕೆ ಹೋಗ್ತಿದ್ವಿ ನಾವು.
ಹಾ ಹಾ
ಅವ್ರ ಜೊತೆಗೆ ಹೋದ್ಮೇಲೆ ಆ, ಎಲ್ಲ ಗಾಡಿ ಕರ್ಕೊಂಡಾಗ ಎಲ್ಲ ನೋಡ್ಕೊಂತ ಎಲ್ಲ ತಿಳ್ಕೊಂಡು ಈ ತರ ಈ ತರ ಮಾಡ್ಬೇಕಂತಂದೇಳಿ ಅದನ್ನ ಥಿಂಕ್ ಮಾಡಿ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್ ಹಾ ಓಕೆ. ನೀವು ಮಾಲ್ ಕಳಿಸ್ತೀರಾ, ಆಲ್ರೆಡಿ ಹಳೆ ಕಾಂಟ್ಯಾಕ್ಟ್ ಇರುತ್ತೆ, ಕಳಿಸ್ತಿರ್ತೀರಾ.
ಹೌದು.
ಈ ತರ ಹಳೆ ಕಾಂಟ್ಯಾಕ್ಟ್ ಅಥವಾ ಹೊಸ ಕಾಂಟ್ಯಾಕ್ಟ್ ಯಾರು ಕಳಿಸಿ ನಿಮ್ಗೆ ಏನಾದ್ರು ದುಡ್ಡಿನಲ್ಲಿ ಮೋಸ ಆಗಿರೋದು ಇದಾವ?
ಇಲ್ಲ ಇಲ್ಲ, ಆ ತರದವ್ರು ಯಾರಿಗೂ ಗೊತ್ತಿಲ್ದವ್ರಿಗೆ ಯಾರಿಗೂ ಕಳ್ಸಲ್ಲ ನಾವು.
ಗೊತ್ತಿರೋರಿಗೆ ಕಳ್ಸೋದು.
ಹೌದು.
ಹಾ ಓಕೆ. ಯಾಕಂದ್ರೆ ಲಕ್ಷಗಟ್ಟಲೆ ಬಂಡವಾಳ ಹಾಕಿರ್ತೀರಾ, ಹೊಸಬ್ರಿಗೆ ಕಳ್ಸಲ್ಲ, ಕಾಂಟ್ಯಾಕ್ಟ್ ಇರೋರಿಗೆ ಕಳ್ಸೋದು.
ಹಾ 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 ಹೌದು.
ಓಕೆ. ಕಟಿಂಗ್ ಮಾಡಿದ್ರಿ, ಕಟಿಂಗ್ ಈಗ ತೂಕ ಆಗ್ತದೆ ಅಂಕಲ್, ಇವಾಗಲೇ ದುಡ್ಡು ಕೊಡ್ತೀರಾ ಅಥವಾ ವಾರ time ತಗಂತೀರಾ ಹೆಂಗೆ?
ಹಾ ಹೌದು, cash cash payment, cash payment, cash payment.
ಅವಾಗಲೇ ಕ್ಯಾಶ್ ಪೇಮೆಂಟ್, ಉದ್ರೆ ಯಾವ್ದು ಉಳ್ಸಲ್ಲ.
ಹೌದು ಹೌದು. ಇಲ್ಲ ಇಲ್ಲ, ಒಂದ್ ರೂಪಾಯಿನೂ ನಿಲ್ಸಲ್ಲ ನಾವು.
ಹಾ ಓಕೆ. ಈಗ ಉದಾಹರಣೆಗೆ ಈಗ ಒಂದೊಂದು ಊರಾಗ ಹತ್ತತ್ತು ಕಡೆ ಹಾಕಿದಾರೆ ಅಂತ ಅನ್ಕೊಳ್ರಿ. ಈಗ ನಮ್ಮೂರಲ್ಲಿ ನಾನು ಒಬ್ಬನೇ ಪಪ್ಪಾಯ ಹಾಕಿದೀನಪ್ಪ, ಒಂದ್ ಐವತ್ತು ಕಿಲೋಮೀಟರ್ ಸರಂಗ ಸರೌಂಡಿಂಗ್ ಒಂದ್ ಹತ್ತು ಟನ್ ಆಗೋವಷ್ಟೈತೆ, ಹೋಗಿ ಕಟ್ ಮಾಡ್ತೀರಾ?
ಹೌದು, ಬರೀ ಐದೇ ಟನ್ ಇದ್ರೂನು ಮಾಡ್ತೀವಿ.
ಎಲ್ಲಿದ್ರು ಹೋಗಿ ಕಟ್ ಮಾಡ್ತೀರಾ?
ಹೌದು.
ಯಾರು ಕಾಂಟ್ಯಾಕ್ಟ್ ನಂಬರ್ ಕೇಳಿರ್ ಕೊಡ್ಬೋದಾ ನಿಮ್ದು?
ಹಾಂ, ಕೊಡ್ಬೋದು ಕೊಡ್ಬೋದು.
ಕೊಡ್ರಿ, ಹಾ ಕೊಡ್ರಿ ಕೊಡ್ರಿ.
ಸರ್ ಯಾರು ಬೆಳಗ ಕೊಂಡ್ಕೊಳ್ಳೋರು ಇದ್ರೆ ಹೇಳ್ರಿ, ಅದಕ್ಕೆ ಕೊಡ್ಬೋದಾ?
ಓ
ಹೌದು ಹೌದು, ಕೊಡ್ಬೋದು.
ಹ್ಮ್ ಓಕೆ ಆಯ್ತು.
ಓಕೆ ಓಕೆ.
ಅಣ್ಣಾರೇ, ಹೊಲ್ದಾಗೆ ಪಪ್ಪಾಯ ಕಟಿಂಗ್ ಮಾಡಿರೋದು ವಿಡಿಯೋ ನೋಡಿದ್ವಿ. ಆಮೇಲೆ ಈಗ ಅಲ್ಲಿ ಪಪ್ಪಾಯ ಲೋಡ್ ಆಗ್ತಾ ಇದೆ. ಆಲ್ರೆಡಿ ಹೆಚ್ಚು ಕಮ್ಮಿ ಏಯ್ಟಿ ಪರ್ಸೆಂಟ್ ಲೋಡ್ ಆಗಿದೆ, ಇನ್ನೊಂದು ಸ್ವಲ್ಪ ಲೋಡ್ ಇದೆ. ಆಮೇಲೆ ಪಪ್ಪಾಯ ನೀವು ಇಲ್ಲಿ ಯಾವ ತರ ಬೆಳಿತೀರಾ ರೈತರು ಸುತ್ತಮುತ್ತ, ನೀವು ಎಲ್ಲೆಲ್ಲೋ ಕೊಂಡ್ಕೊಂಡ್ ಬರ್ತೀರಾ, ಏನೇನ್ ರೇಟು, ಮಾರ್ಕೆಟ್ ಹೆಂಗೆ, ಈಗ ಜಮ್ಮು ಕಾಶ್ಮೀರ ಕಳಿಸ್ತಾ ಇದೀರಾ, ಐದು ದಿವಸಕ್ಕೆ ಹೋಗುತ್ತೆ ಅಂತ ಹೇಳಿದ್ರು. ಪಪ್ಪಾಯ ಬಗ್ಗೆ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ ಅಣ್ಣಾರೇ. ಈ ಲೋಡ್ ಅನ್ಲೋಡ್ ಬಗ್ಗೆನೂ ಮಾಹಿತಿ ಕೊಟ್ಟಿದ್ರ. ನಮಸ್ಕಾರ ಅಣ್ಣಾರೇ, thanks.
ಧನ್ಯವಾದ.
ಹಾಂ, ಧನ್ಯವಾದ.
ಧನ್ಯವಾದಗಳು.